ಮಾಲೂರು ತಾಲೂಕಿನದ್ಯಂತ ರಸ್ತೆಗಳು ಹದಗೆಟ್ಟು ರಸ್ತೆಗಳು ಹಳ್ಳಕೊಳ್ಳಗಳಿಂದ ತುಂಬಿದ್ದು ವಾಹನ ಸವಾರರು ಬಿದ್ದು ಅಪಘಾತಕ್ಕೆ ಈಡಾಗುತ್ತಿದ್ದಾರೆ. ಅದರಲ್ಲೂ ಮಾಲೂರು ಕೋಲಾರ ಮುಖ್ಯ ರಸ್ತೆಯಲ್ಲಿರುವ ಚಿಕ್ಕ ಕಡತ್ತೂರು ಗೇಟ್ ಬಳಿ ತುಂಬಾ ದಿನಗಳಿಂದ ರಸ್ತೆ ಹದಗೆಟ್ಟು ವಾಹನ ಸವಾರರು ಹಳ್ಳಗಳಲ್ಲಿ ಬಿದ್ದು ತಮ್ಮ ಕೈಕಾಲುಗಳನ್ನು ಕಳೆದುಕೊಂಡಿರುವ ಘಟನೆ ನಡೆದಿದೆ. ಇಲ್ಲಿ ಬಿದ್ದವರನ್ನು ಸ್ಥಳೀಯರು ಆಸ್ಪತ್ರೆಗೆ ಸಾಗಿಸಿ ಚಿಕಿತ್ಸೆ ಕೊಡಿಸಿರುವ ಉದಾಹರಣೆಗಳು ಇವೆ. ಇತ್ತೀಚೆಗೆ ರಸ್ತೆಗಳಲ್ಲಿ ಮಿತಿ ಮೀರಿದ ಟೆನೇಜ್ ತೂಕದ ಭಾರೀ ಗಾತ್ರದ ವಾಹನಗಳು ಓಡಾಡುತ್ತಿದ್ದು ರಸ್ತೆಗಳು ಬಹಳ ಹದಗೆಡುತ್ತಿದ್ದಾವೆ. ರಸ್ತೆಯ ಕೆಪಾಸಿಟಿ ಇರುವಷ್ಟೇ ತೂಕದ ವಾಹನಗಳನ್ನು ಮಾತ್ರ ರಸ್ತೆಯಲ್ಲಿ ಬಿಡಬೇಕು. ಆದಷ್ಟು ಬೇಗ ರಸ್ತೆಗಳನ್ನು ಸರಿಪಡಿಸದೆ ಹೋದರೆ ಮುಂದಿನ ದಿನಗಳಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆ ಪ್ರವೀಣ್ ಕುಮಾರ್ ಶೆಟ್ಟಿ ಬಣದ ಕಾರ್ಯಕರ್ತರು ಉಗ್ರ ಹೋರಾಟವನ್ನು ಮಾಡಬೇಕಾಗುತ್ತದೆ ಎಂದು ಎಚ್ಚರಿಕೆ ನೀಡಿದರು. ಲೋಕೋಪಯೋಗಿ ಕಾರ್ಯನಿರ್ವಾಹಕ ಅಧಿಕಾರಿ ರಾಜು ಅವರಿಗೆ ಮನವಿ ಸಲ್ಲಿಸಲಾಯಿತು. ಈ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷ ಶಿವನಾರಾಯಣ ಸ್ವಾಮಿ, ಎಎನ್ ದಯಾನಂದ್, ಬೈರತ್ತಳ್ಳಿ ನಾರಾಯಣ ಸ್ವಾಮಿ, ಚಿಕ್ಕ ಕಡತೂರು ಶಿವು ಆರ್ಟ್ಸ್, ಮಣಿ ಚಿರಂಜೀವಿ, ಪಾಪರೆಡ್ಡಿ, ಮಿಥುನ್ ವೆಂಕಟೇಶ್, ಅಕ್ಷಯ ಡೀಲರ್ ರವಿ ಕುಮಾರ್, ಶಿವರಾಜ್ ವೆಂಕಟೇಶ್, ಪ್ರತಾಪ್ ಆಟೋ ರವಿ, ಹೇಮಂತ್, ಯುವರಾಜ್, ಸಬ್ಬೇನಹಳ್ಳಿ ವೇಣು ಇನ್ನಿತರರು ಪಾಲ್ಗೊಂಡಿದ್ದರು. ವರದಿ ಎಂಪಿ ಪ್ರಕಾಶ್, ಮಾಲೂರು.
ಮಾತಾಡ್ಬೇಕಾ? ನಮ್ಮ ಕೋಲಾರ ಮಾಲೂರು ರಸ್ತೆ ವಿಪರೀತ ಹದಗೆಟ್ಟಿದ್ದು, ಇಲ್ಲಿ ತುಂಬ ಆಕ್ಸಿಡೆಂಟ್ಗಳಾಗ್ತಾ ಇದ್ದಾವೆ. ಈ ಮಳೆ ಬಂದ್ರಂತೂ ಈ ಗಾಳಿ ನೀರು ತುಂಬಿರೋದ್ರಿಂದ ಯಾವ ಹಳ್ಳ ಇದೆ ಏನೋ ಒಂದು ಗೊತ್ತಾಗ್ತಾ ಇಲ್ಲ. ಅದರಿಂದ ತುಂಬ ಜನಕ್ಕೆ ತೊಂದರೆ ಆಗ್ತಾ ಇದೆ. ಅದರಿಂದ ಪಿ ಡಬ್ಲ್ಯೂ ಡಿ ಅಧಿಕಾರಿಗಳು ಬಂದಿದ್ದಾರೆ. ಅವ್ರು ದಯವಿಟ್ಟು ಇದನ್ನೆಲ್ಲ ಸೂಕ್ಷ್ಮ ಗಮನಿಸಿ ನಮಗೆ ನಮ್ಮ ಮಾಲೂರು ತಾಲೂಕು ಏನಿದೆ, ನಮ್ಗೆ ಗಂಗಾಪುರ ಗೇಟ್ವರೆಗೂ ಎಲ್ಲೆಲ್ಲಿ ಹಳ್ಳ ಕೊಳ್ಳಗಳಿದೆ ಅದನ್ನೆಲ್ಲನೂ ತುಂಬಿಸಿ ಅದನ್ನ ರೀಡಾಮರೀಕರಣ ಮಾಡಬೇಕು. ಇಲ್ಲಾಂದರೆ ಆದರೆ ಹೊಸದಾಗಿ ಹಾಕ್ಕೊಟ್ಟು ಇಲ್ಲಿ ಜನಗಳಿಗೆ ಅನುಕೂಲ ಆಗೋ ಥರ ಮಾಡ್ಬೇಕಂತ ಅಂದ್ಬಿಟ್ಟು ಈ ಮುಖಾಂತರ ನಾವು ಆ, ಇಲ್ಲಿ ಒಂದು ಸ್ವಲ್ಪ ತಡೆಯನ್ನು ನೀಡಿ ಅವರಿಗೆ ಮನವಿಯನ್ನು ಕೊಡೋದಕ್ಕೆ ಇಲ್ಲಿ ಬಂದಿದ್ದೀವಿ.
ಮಾತಾಡಿದ್ದೀನಿ ಆಗಲೇ, ಕಾಂಟ್ರಾಕ್ಟರ್ ಜೊತೆನೂ ಮಾತಾಡಿದ್ದೀನಿ. ಸದ್ಯದಲ್ಲೇ ಇದು ಈ ಚಿಕ್ಕಟ್ಟೂರು ರಸ್ತೆದಲ್ಲಿ ಏನಾಗಿದೆ ಡ್ಯಾಮೇಜ್ ಗೊತ್ತು, ಈಗ ಆಗಿದೆ. ಸದ್ಯಕ್ಕೆ ಇದೇನಾಗಿದೆ ಇದನ್ನ.